ಹರಿಹರದ ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಎನ್‌ಡಿಎ ಮೈತ್ರಿಕೂಟ ಗೆಲುವನ್ನ ಸಾಧಿಸಿದೆ. ದಿನಾಂಕ 12 ಅಕ್ಟೋಬರ್ 2025ರಂದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಯ 14 ನಿರ್ದೇಶಕರ ಸ್ಥಾನಗಳಿಗೆ ಇಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು BJP ಮೈತ್ರಿಕೂಟ ಭಾರೀ ಗೆಲುವನ್ನ ಸಾಧಿಸಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಮುಖಭಂಗವನ್ನುಂಟು ಮಾಡಿದೆ. ಬೆಳಗ್ಗೆಯಿಂದ ಬಿರುಸಿನ ಮತದಾನ ನಡೆದಿದ್ದು, ಕೊನೆ ಗಳಿಗೆಯಲ್ಲಿ ಮತದಾನ ಜೋರಾಗಿ ನಡೆದು ಸಂಜೆ 4ಕ್ಕೆ ಅಂತ್ಯಗೊಂಡಿತು. ಮತದಾನದ ಪ್ರಕ್ರಿಯೆ ಮುಗಿದ ನಂತರ ಸಂಜೆ 4 ಗಂಟೆಗೆ ಮತಗಳ ಎಣಿಕೆ ಪ್ರಾರಂಭವಾಯಿತು. ಇನ್ನು ಚುನಾವಣಾಧಿಕಾರಿ ಸುನೀತಾ ಎಚ್ ಅವರವರು ಚುನಾವಣಾ ಫಲಿತಾಂಶವನ್ನ ಘೋಷಿಸಿದರು. ಎ ತರಗತಿಯ ಸಾಮಾನ್ಯ ಕ್ಷೇತ್ರದಲ್ಲಿ ಕುಬೇರಗೌಡ ಬಿ ವಾಸನಾಗೆ 16 ಮತಗಳು, ಕೊಟ್ರಿಪ್ಪ ಹೆ ಹೊಳೆ ಸಿರಿಗೆರೆ ರವರಿಗೆ 16 ಮತಗಳು, ಲೋಕೇಶ್ ಎನ್ ಕುಂಬಳೂರು ರವರಿಗೆ 16 ಮತಗಳು, ಬಿಎಂ ಮಲ್ಲಿಕಾರ್ಜುನಯ್ಯ ಗಂಗಾಹರಸಿ ಅವರಿಗೆ 15 ಮತಗಳು ಮತ್ತು ಕೆ ರಾಜು ಕೊಕ್ಕನೂರು ರವರಿಗೆ 15 ಮತಗಳನ್ನು ಪಡೆದುಕೊಂಡು ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಅಭ್ಯರ್ಥಿಗಳು ಹಾಗೂ ಬೆಂಬಲಿಗರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಂಡ್ರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
TAPMCS ಚುನಾವಣೆ ಅತ್ಯಂತ ಸುಸಜ್ಜಿತವಾಗಿ, ಬಹಳ ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದೆ. ಇವತ್ತು ಸೋಲು ಗೆಲುವು ಭಗವಂತನ ಇಚ್ಛೆ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟು ನಾವು ಸುಮಾರು 13 ಮತಗಳು ನಮ್ಮ ಇದ್ವು, ನಮ್ಮ 13 ಬೀಳ್ತಾವಂತ ಅನ್ಕೊಂಡ.
ನನ್ನ ಹೆಸರು DH Manjunath ಅಂತ, ಜಿಗಳಿ ನಮ್ದು. ನಾನು ಈ TAPCMS ಎಲೆಕ್ಷನ್ಗೆ ನಾನು ಕಂಟೆಸ್ಟ್ ಮಾಡಿದ್ದೇನೆ. ನಾನು ಒಬ್ಬ ಅಭ್ಯರ್ಥಿ. ಇಷ್ಟು ದಿನ ಅವಿರೋಧವಾಗಿ ಆಯ್ಕೆ ಹಾಕಿದ್ವು ಎಲ್ಲವೂ. ಈ ಸರಿನೂ ಆಗ್ಬೋದು ಅಂತ ಮಾಡಿದ್ವಿ, ಬಟ್ ಯಾಕೋ ಆಗ್ಲಿಲ್ಲ. ಏನೋ ನೋಡೋಣ ಅಂತಂತ ಹೇಳಿ ಈ ಸಹಕಾರಿ ಸಂಘ ಒಂದು ಅಭಿವೃದ್ಧಿ ಮಾಡೋಣ ಎಲ್ಲರೂ ಸೇರ್ಕೊಂಡ ಅನ್ನೋ ದೃಷ್ಟಿ ಮೇಲೆ ಎಲೆಕ್ಷನ್ ನಿಂತ್ಕೊಂಡವಿ. ಎ ವರ್ಗದಿಂದ ನಿಂತ್ಕೊಂಡ ನಾನು. ಎ ವರ್ಗದಿಂದ 5 ಜನ ಒಂದು ಗುಂಪು ಮಾಡ್ಕೊಂಡು ನಿಂತ್ಕೊಂಡವಿ. ಆಮೇಲೆ ಬಿ ವರ್ಗದಿಂದ 9 ಅದಾರೆ, ಅದ್ರಾಗ 6 ಜನ ಯುನಾನಿಮಸ್ ಆಗಿದ್ದಾರೆ. ಈಗ 3 ಜನಕ್ಕೆ ಎಲೆಕ್ಷನ್ ನಡೀತಾ ಐತಿ. ಎಲ್ಲ ಐತಿ. ನಾವೆಲ್ಲರೂ ಸೇರ್ಕೊಂಡು ಒಂದು.
ನನ್ನ ಹೆಸರು MG Parameshwara Gowda, Holesirigere ಗ್ರಾಮ. ನಾನು ಈ ತಾಲೂಕು ಸೊಸೈಟಿಯ ಮಾಜಿ ಅಧ್ಯಕ್ಷನೂ ಹೌದು, ಷೇರ್ದಾರನು ಹೌದು. ಇಲ್ಲಿ ಒಟ್ಟು ಎ ಕ್ಲಾಸ್ಗೆ 29 ಸೊಸೈಟಿಗಳಿಂದ 5 ಜನ ನಿರ್ದೇಶಕರನ್ನ ಆಯ್ಕೆ ಮಾಡೋಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆ 29 ಸೊಸೈಟಿ ಬೆಳಗ್ಗೆ ಎಲ್ಲ 12 ಗಂಟೆ ಅಷ್ಟೊತ್ತಿಗೆ ಸಂಪೂರ್ಣ ಮತದಾನ ಆಗಿ ಅದು ಬಂದಾಗಿತ್ತು. ಇನ್ನು ಬಿ ಕ್ಲಾಸ್ನಿಂದ 835 ಜನ ಮತದಾರರ ಪಟ್ಟಿಯಲ್ಲಿದ್ದಾರೆ. ಅದರಲ್ಲಿ ಈಗ 700 27, 28 ಜನ ಮತ ಚಲಾಯಿಸಿದ್ದಾರೆ. ಇನ್ನೂ ಅರ್ಧ ಗಂಟೆ ಕಾಲಾವಕಾಶ ಐತಿ. ಅಷ್ಟರಲ್ಲಿ ಇನ್ನೊಂದು 25-30 ಓಟ್ಗಳು.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.